ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಅಂತ ಪ್ರಾರ್ಥನೆ ಮಾಡುತ್ತಾ, ನಮಸ್ಕಾರ ಸ್ನೇಹಿತರೆ. ಶ್ರೀ ಅನ್ನಪೂರ್ಣೇಶ್ವರಿ ಕ್ಯಾಟ್ರಿಂಗ್ ಮತ್ತು ಅಡುಗೆ ಕಾಂಟ್ರಾಕ್ಟರ್ ಮರ್ಲಾನಹಳ್ಳಿ, ಕಾರಟಗಿ ಇವರು ಶುಭ ಸಮಾರಂಭಗಳಿಗೆ ಶುದ್ಧ ಸಸ್ಯಾಹಾರಿ ಊಟ ಮತ್ತು ಟಿಫನನ್ನು ನಿಮ್ಮ ಮನೆಗೆ ತಲುಪಿಸಲಿದ್ದಾರೆ. ಇದಕ್ಕೆ ಯಾವುದೇ ರೀತಿಯ ಸಾಗಾಣಿಕೆ ವೆಚ್ಚ ಇಲ್ಲಿ ಇರುವುದಿಲ್ಲ. ವಿಶೇಷ ಏನಪ್ಪ ಅಂದರೆ, ಮನೆ ಮಾದರಿಯಲ್ಲಿ ಯಾವುದೇ ಬಣ್ಣ ಮತ್ತು ಇನ್ನಿತರ ರಾಸಾಯನಿಕ ವಸ್ತುಗಳನ್ನು ಆಹಾರ ತಯಾರಿಕೆಯಲ್ಲಿ ಬಳಸುವುದಿಲ್ಲ ಮತ್ತು ಆಹಾರ ತಯಾರಿಕೆಗೆ RO ವಾಟರನ್ನೇ ಬಳಸಲಾಗುತ್ತದೆ. ಹಾಗೂ ನಿಮ್ಮ ಪ್ರತಿ ಆರ್ಡರ್ಗೆ 10%ರಷ್ಟು ಎಕ್ಸ್ಟ್ರಾ ಆಹಾರವನ್ನು ನೀಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು 100 ಜನಕ್ಕೆ ಆರ್ಡ್ರನ್ನ ಕೊಟ್ಟರೆ 110 ಜನ ಇನ್ನು 10 ಜನ ಎಕ್ಸ್ಟ್ರಾ ಊಟ ಮಾಡುವಷ್ಟು ಆಹಾರವನ್ನು ಎಕ್ಸ್ಟ್ರಾ ಕೊಡಲಾಗುತ್ತೆ. ನುರಿತ ಅಡುಗೆಯವರಿಂದ ಆಹಾರ ತಯಾರು ಮಾಡಲಾಗುತ್ತೆ. ಹಸನ್ಮುಖಿ ತಂಡದಿಂದ ಊಟ ಬಡಿಸಲಾಗುತ್ತದೆ. ಇಲ್ಲಿ ಮದುವೆ, ನಾಮಕರಣ, ಸಭೆ ಹಾಗೂ ಶುಭ ಸಮಾರಂಭಗಳಿಗೆ 10 ಜನರಿಂದ ಹಿಡಿದು 3000 ಜನರವರೆಗೂ ಕ್ಯಾಟ್ರಿಂಗ್ ಮತ್ತು ಸೇವೆಯನ್ನು ಒದಗಿಸುತ್ತದೆ. ನಿಮ್ಮ ಮನೆಯಲ್ಲಿ ನಡೆಯುವಂಥ ಯಾವುದೇ ಶುಭ ಸಮಾರಂಭಗಳಿಗೆ ನೀವು ಈ ಒಂದು ವಿಡಿಯೋನ ಕೊನೆಯಲ್ಲಿ ಬರುವಂಥ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಿಮಗಿಷ್ಟವಾದ ಆಹಾರದ ಮೆನುವನ್ನು ನೀಡಬಹುದು. ಧನ್ಯವಾದಗಳು.
ಫಲಕರಿ ಕಾಶೀಪುರಾಧೀಶ್ವರಿ, ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಕೈಲಾಸಾಚಲಕಂದರಾಲಯಕರಿ ಗೌರಿ ಉಮಾಶಾಂಕರಿ, ಕೌಮಾರಿ ನಿಗಮಾರ್ಥ ಗೋಚರಕರಿ, ಓಂಕಾರ ಬೀಜಾಕ್ಷರಿ, ಮೋಕ್ಷದ್ವಾರ ಕವಾಟ ಪಾಟನಕರಿ ಕಾಶೀಪುರಾಧೀಶ್ವರಿ, ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ.